ಎಲ್ಲ ಈ ಒಂದು ಭಾಗದ ಏನು ನಾಫೆಡ್ ಖರೀದಿ ಕೇಂದ್ರ, ರಾಗಿ ಖರೀದಿ ಕೇಂದ್ರ ಸ್ಥಾಪನೆ ಆಗಿದೆ, ಓಪನ್ ಆಗಿದೆ. ರಾಗಿ ಖರೀದಿ ಮಾಡೋದಕ್ಕೆ ಇವತ್ತಿನಿಂದ ಎಲ್ಲ ಒಂದು ಪ್ರೊಸೀಜರ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ರೈತ ಸಂಘದ ಜಿಲ್ಲಾಧ್ಯಕ್ಷರು ಧನಂಜಯರಾದರು, ತಾಲೂಕು ಅಧ್ಯಕ್ಷರು ಮಲ್ಲಿಕಣ್ಣವರು ಮತ್ತು ನಮ್ಮ ಬಾಳೆಗೌಡರು, ರೈತ ಸಂಘದವರು ಎಲ್ಲರೂ ಬಂದಿದ್ವಿ. ಈ ಒಂದು ದಿನ ಈ ಒಂದು ನಾಫೆಡ್ ಕೇಂದ್ರದಲ್ಲಿ ಇಲ್ಲಿ ಯಾವ ರೀತಿ ಖರೀದಿ ಮಾಡಬೇಕು ಮತ್ತು ರೈತರಿಂದ ಯಾವ ರೀತಿ ಹಣನ ತಗೋಬೇಕು, ಏನು ವ್ಯತ್ಯಾಸಗಳಾಗ್ತಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಇಲ್ಲಿ ಇದ್ದಂಥ ಸಿಬ್ಬಂದಿಗೆ ನಾವು ಮಾತಾಡಿದ್ದೀವಿ. ಅದರಂತೆ ನಾಳೆ ದಿವಸ ತಹಸೀಲ್ದಾರ್ ಅವ್ರ ಗಮನಕ್ಕೂ ಮೊನ್ನೆ ತಂದಿದ್ವಿ. ಅವರು ಏನು ಕ್ರಮ ತೊಗೊಂಡಿರಲಿಲ್ಲ, ಬಟ್ ಹೇಳಿದ್ರಂತೆ ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರ ನೀವು ರಾಗಿನ ಖರೀದಿಸ್ರಿ, ಅದೇ ಪ್ರಕಾರ ರೈತರಿಗೆ ಯಾವುದೇ ತೊಂದರೆ ಆಗಬಾರ್ದು, ಖರೀದಿನಲ್ಲಿ ಅನ್ಯಾಯ ಆಗಬಾರ್ದು, ಏನು ಪ್ರೊಸೀಜರ್ ಇದೆ ಅಂತ ಹೇಳಿದ್ರಂತೆ. ಅದೇ ರೀತಿ ಮಾಡೋದಕ್ಕೆ ನಾವಿಲ್ಲಿ ಬಂದು ಕೇಳಿದ್ವಿ. ಇಲ್ಲಿ ಬಂದಾಗ ತೂಕದಲ್ಲಿ ಮತ್ತು ಹಮಾಲಿಯವರ ಹತ್ರ ಮಾತಾಡಿದ್ದೀವಿ. ನಾಳೆ ದಿವಸ ಅದನ್ನೆಲ್ಲ ಸರಿಪಡಿಸ್ಕೊಂಡು ಒಂದು ವ್ಯವಸ್ಥೆ ಉತ್ತಮ ನಡಿಬೇಕು ಅಂತ ಹೇಳಿ ಅವರಿಗೆ ನಿರ್ದೇಶನನೂ ಹೇಳಿದ್ದೀವಿ. ನಾಳೆ ತಹಶೀಲ್ದಾರ್ ಅವ್ರನ್ನು ಕಂಡು ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತೀವಿ. ಮಾತಾಡಿ.
ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಕಳೆದ ಸಾಲಿನಲ್ಲಿ ರೈತರಿಗೆ ಏನು ಖರೀದಿ ಕೇಂದ್ರಗಳಲ್ಲಿ ಭಾಳಷ್ಟು ಅನ್ಯಾಯ ಆಯಿತು. ಏನು ಹಮಾಲಿ ಲೆಕ್ಕ ಅಂಥೇಳಿ ರೈತರಿಂದ ಒಂದು ಚೀಲಕ್ಕೆ 30ರಿಂದ 40 ರೂಪಾಯಿಯನ್ನು ಕಲೆಕ್ಟ್ ಮಾಡಿದರು. ಮತ್ತು ಈ ಚೀಲಗಳಿಗೆ ಉಕ್ಕಾಗೋದ್ರಿಂದ ಸುಮಾರು ಒಂದು ಚೀಲಕ್ಕೆ 1.5ರಿಂದ 2 kg ರಾಗಿ ಸುರಿದು ಹೋಗ್ತದೆ. ಆ ಸುರಿದಂಥ ರಾಗಿನ ಇಲ್ಲಿರೋಂಥ ಏನು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾರೆ ಅವರು, ರಾಗಿನ ಯಾರಿಗೆ ಹೋಗ್ತದೆ, ಯಾವ ಲೆಕ್ಕದಲ್ಲಿ ಹೋಗ್ತದೆ ಅನ್ನೋಂಥದ್ದು ಮಾಹಿತಿ ಸಿಗ್ತಿಲ್ಲ. ಪ್ರತಿ ಕೇಂದ್ರಗಳಲ್ಲಿ ಸುಮಾರು ಸಾಯಂಕಾಲದ ಹೊತ್ತಿಗೆ 10ರಿಂದ 20 ಕ್ವಿಂಟಲಷ್ಟು ರಾಗಿ ಒಂದು ಅಕ್ರಮವಾಗಿ ಶೇಖರಣೆ ಆಗ್ತದೆ. ಅದು ಯಾವುದೂ ಸರ್ಕಾರಿ ಲೆಕ್ಕಕ್ಕೆ ಹೋಗಲ್ಲ, ರೈತನ ಲೆಕ್ಕಕ್ಕೆ ಹೋಗಲ್ಲ. ರೈತರಿಂದ ಅಕ್ರಮವಾಗಿ ಪಡೆದಂಥ ರಾಗಿನ ಯಾರೋ ಅದರಲ್ಲಿರುವಂಥ ಕೆಲವರು ಲಾಬಿ ಮಾಡಿಕೊಂಡು ಇದು ಮಾಡ್ತಿದ್ದಾರೆ ಅಂತೇಳಿ ಈಗಾಗಲೇ ನಾವು ಜನವರಿ ತಿಂಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿನಲ್ಲಿ ನಾವು ಏನು ನಡೀತಾ ಇದೆ ಅನ್ನೋದನ್ನು ಸಹ ನಾವು ಹೇಳಿದ್ವಿ. ನಿನ್ನೆ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದ್ವಿ. ತುಮಕೂರು ಖರೀದಿ ಕೇಂದ್ರದಲ್ಲಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ತಂದಿದ್ವಿ. ಏನು ಸರ್ಕಾರಿ ನಿಯಮ ಇದೆ ಅದ್ರ ಪ್ರಕಾರ ನೀವು ರಾಗಿಯನ್ನು ರೈತರಿಂದ ಖರೀದಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೆಚ್ಚುವರಿ ರಾಗಿಯನ್ನು ಖರೀದಿ ಮಾಡಬಾರ್ದು. 50 kg 600 ಗ್ರಾಮ್ನಂತೆ ಚೀಲದ ಸೇರಿ 650 ಗ್ರಾಮನ್ನು ನೀವು ತೂಕದಲ್ಲಿ ಖರೀದಿ ಮಾಡಬೇಕು ಅಂತ ಹೇಳ್ತಾ ಇದ್ವಿ. ಇಲ್ಲಿ ಪರಿಶೀಲನೆ ಮಾಡಲಾಗಿ 51 kg 800 ಗ್ರಾಮುನ ತೂಕ ಆಗ್ತಾ ಇದೆ. ಸುಮಾರು 1.5 kgಯಷ್ಟು ರಾಗಿನ ಹೆಚ್ಚುವರಿ ತೂಕ ಮಾಡ್ತಿದ್ದಾರೆ. ಇದು ನಿಜವಾಗ್ಲೂ ರೈತನಿಗೆ ಹಗಲು ದರೋಡೆ ಅಂದರೆ ತಪ್ಪಲ್ಲ.
ಜೊತೆಗೆ ಹಮಾಲಿ ಅಂತೇಳಿ ರೈತರಿಂದ ಸುಮಾರು ಒಂದು ಚೀಲಕ್ಕೆ 20ರಿಂದ 30 ರೂಪಾಯಿ ಕಲೆಕ್ಟ್ ಮಾಡ್ತಿದ್ದಾರೆ. ಇದು ಸಹ ಅನ್ಯಾಯ. ಇದನ್ನು ನಾವು ಖಂಡನೆ ಮಾಡ್ತೀವಿ. ನಾಳೆ ನಾವು ಏನು ಈಗಾಗಲೇ ಚಿಕ್ಕನಾಯಕನಹಳ್ಳಿ ತಾಲೂಕು ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಅವರು ಸಹ ಸರ್ಕಾರಿ ನಿಯಮದಂತೆ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಸಹ ಇಲ್ಲಿ ಇಡೀ ಜಿಲ್ಲೆಯಾದ್ಯಂತ.